ಇವತ್ತು ಸಿದ್ದರಾಮಯ್ಯನವರು ಬರೀ ಉಡಾಫೆ ಮಾತುಗಳು, ಬರೀ ಎಲ್ಲ ಸುಳ್ಳು ಸುಳ್ಳು ಆಶ್ವಾಸನೆಗಳು, ಆ ಸಾರ್ವಜನಿಕರಿಂದ ಕಟ್ಟತಕ್ಕಂಥ ತೆರಿಗೆ ದುಡ್ಡನ್ನ ಇವರು ಯಾವುದೋ ಭಾಗ್ಯಗಳಿಗೆ ಅಂತ ಕೊಟ್ಟುಕೊಂಡ್ಬಂದ್ರು. ಆ ಕೊಟ್ಟಂತ ಭಾಗ್ಯ ಯಶಸ್ವಿಯಾಗಿ ಎಲ್ಲೂ ಆಗ್ತಾ ಇಲ್ಲ. ಈಗ ಅವ್ರಿಗೊಂದು ಬೆದರಿಕೆ ಆಗ್ತಾ ಬಂದಿದ್ದಾರೆ, ನೀವೇನಾದ್ರೂ ಕಾಂಗ್ರೆಸ್ಗೆ ಓಟ್ ಹಾಕಿಲ್ಲ ಅನ್ನೋದಾದ್ರೆ ನಿಮ್ಗೆ ಕೊಟ್ಟಂತ ಭಾಗ್ಯಗಳನ್ನ ಕಿತ್ಕೊಂಡ್ಬಿಡ್ತೀವಿ ವಾಪಸ್ ಅಂತ. ಯಾವುದೇ ರೀತಿ ಕಿತ್ಕೊಳ್ಳೋಕ್ಕಾಗಲ್ಲ. ಸಾರ್ವಜನಿಕ ಈ ಬೆದರಿಕೆಗಳನ್ನ ಬಿಡಬೇಕು ಸಿದ್ದರಾಮಯ್ಯನವರು. ಸಾರ್ವಜನಿಕವಾಗಿ ಇವರು ಅರ್ಹತೆ ಇದ್ರೆ, ಯೋಗ್ಯತೆ ಇದ್ರೆ ಓಟ್ ಕೇಳಬೇಕು. ಆ ರೀತಿ ಬಿಟ್ಟು ಮತ್ತು ಹೆದರಿಕೆ ಬೆದರಿಕೆಗಳಿಂದ ಕೇಳೋದು ತಪ್ಪಿದೆ. ಭಾರತೀಯ ಜನತಾ ಪಕ್ಷದಗಳಾದ ನಾವುಗಳು ಹೆಮ್ಮೆಯಿಂದ ನಾವು ಹೋಟೆಲ್ ಕೇಳುವಂತ ಒಂದು ಮುಂಚೂಣಿಯಲ್ಲಿದ್ದೀವಿ. ನಾವು ಮೋದಿ ಕೊಟ್ಟಂತ ಕೊಡುಗೆಗಳನ್ನ ಅವರು ಮುಂದಿಟ್ಕೊಂಡು ನಾವಿವತ್ತು ಮತದಾನವನ್ನ ಮಾಡಿ ಅಂತ ಕೇಳುವಂತ ಒಂದು ಅರ್ಹತೆ ನಮಗಿದೆ. ಕಾಂಗ್ರೆಸ್ ಮತ ಕೇಳುವಂತ ಅರ್ಹತೆ ಯಾವುದೂ ಇಲ್ಲ, ಕಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಹೆಮ್ಮೆಯಿಂದ ಮೋದಿಯವರು ಕೊಟ್ಟಂತ ಕೊಡುಗೆಯನ್ನ ಹೇಳ್ಕೊಂಡು ನಾವು ಮತಯಾಚನೆ ಮಾಡಕ್ಕೆ ಹೋಗ್ತಾ ಇದೀವಿ. ಅದೇ ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ MP ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಹೇಳ್ತಾರೆ ಏನು ಆಗಿಲ್ಲ, ನಮ್ಮ ಕೆಲಸಗಳು ಆಗಿಲ್ಲ ಅಂತ ಹೇಳ್ತಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಮೋದಿ ಅವರಿಂದ ಆದಂತ ಒಂದು ಕೊಡುಗೆಗಳು, ಸ್ವಚ್ಛ ಭಾರತ್ ಅಭಿಯಾನದಲ್ಲಿ 2013ರಿಂದ 2014ರವರೆಗೆ 1,67,510 ಶೌಚಾಲಯಗಳನ್ನ ನಮ್ಮ MP constituency ಆಗಿದೆ. ಉಜಾಲ ಯೋಜನೆ ಅಡಿಯಲ್ಲಿ 24,082,713 ಸುಮಾರು 25 ಲಕ್ಷದವರೆಗೆ LED ಬಲ್ಬ್ಗಳನ್ನು ವಿತರಣೆ ಮಾಡಲಾಗಿದೆ. ಪ್ರಧಾನಮಂತ್ರಿ ಕೃಷಿ ಸನ್ಮಾನ್ ಯೋಜನೆಯಲ್ಲಿ 1,54,319 ರೈತರಿಗೆ ಹಣ ಸಂದಾಯವಾಗಿದೆ. ಇಡೀ ದೇಶದಲ್ಲಿ ಮೋದಿಯವರು ಕೊಟ್ಟಂತ ಏನು ಒಂದು ಕಾರ್ಯಕ್ರಮ ಇದಾವೆ, ಅದ್ರಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿ ಫಲಾನುಭವಿಗಳಾಗಿದ್ದಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಶೌಚಾಲಯಗಳಿಲ್ಲ ಅಂತ ಹೇಳಂಗಿಲ್ಲ, ಪ್ರತಿಯೊಂದು ಮನೆಗೂ ಶೌಚಾಲಯವನ್ನು ಕಟ್ಕೊಟ್ಟಿದ್ದಾರೆ. ಒಂದು ಮಹಾನ್ ವ್ಯಕ್ತಿ ನಮ್ಮ ಜಿಲ್ಲೆಗೆ ಮತ್ತೆ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದ ನಿಜವಾಗೂ ನಮ್ಮ ಹೆಮ್ಮೆ. ನರೇಂದ್ರ ಮೋದಿಯವರು ದೇಶಕ್ಕಾಗಿ ಕೊಟ್ಟಂತ ಹಲವಾರು ಕೊಡುಗೆಗಳನ್ನ ನಾವು ಜನಗಳ ಮುಂದೆ ಸ್ಮರಿಸಬೇಕಾಗಿದೆ. ಅವರು ಯಾವುದೇ ಒಂದು ಬಿಟ್ಟಿ ಭಾಗ್ಯ ಅಥವಾ ಇನ್ನೊಂದೇನು ಆಶ್ವಾಸನೆಗಳನ್ನು ಕೊಟ್ಟಂತ ವ್ಯಕ್ತಿ ಅಲ್ಲ. ಯಾವುದನ್ನು ಹೇಳಿಲ್ಲ ಈಗ ನಾನು ಕೊಡ್ತೀನಿ ಅಂತ. ಕೊಟ್ಟದ್ದನ್ನು ಅವರು ಎಲ್ಲೂ ಹೇಳ್ತಾ ಇಲ್ಲ. ಅದು ಕಟ್ಟ ಕಡೆ, ಈ ದೇಶದ ಕಟ್ಟ ಕಡೆ ಜನಕ್ಕೆ ತಲುಪಬೇಕು ಅನ್ನೋ ಒಂದೇ ಉದ್ದೇಶ. ಈ ದೇಶದಲ್ಲಿ ಬಡತನವನ್ನು ನಿರ್ಮೂಲನ ಆಗಬೇಕು, ದೇಶ ಸುಭಿಕ್ಷವಾಗಿರ್ಬೇಕು, ದೇಶದ ಜನ ಆರ್ಥಿಕವಾಗಿ ಸದೃಢರಾಗಬೇಕು, ಮತ್ತೆ ಈ ದೇಶದ ಜನ ನೆಮ್ಮದಿಯಿಂದ ನಿದ್ದೆ ಮಾಡಬೇಕು ಅನ್ನೋ ಒಂದು ಕಾಳಜಿಯಿಂದ ಈ ಒಂದೆಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿ ಆದಮೇಲೆ ದೇಶದಲ್ಲಿ ಯಾವುದೇ ಒಂದು ಕೋಮು ಗಲಭೆ ಆಗಿಲ್ಲ, ಯಾವುದೇ ಒಂದು ಅಚಾತುರ್ಯಗಳು ನಡೆದಿಲ್ಲ. ದೇಶ ಅಭಿವೃದ್ಧಿ ಇಷ್ಟನ್ನೇ ಅವ್ರು ಮಾಡ್ಕೊಂಡ್ ಬಂದಿದ್ದು. ಇವತ್ತು ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆದ ನಂತರ ದೇಶ ಇವತ್ತು ಉನ್ನತ ಸ್ಥಾನ ಇಡೀ ಪ್ರಪಂಚದಲ್ಲಿ ಒಂದು ಉನ್ನತ ಸ್ಥಾನ, ಮೂರನೇ ಸ್ಥಾನಕ್ಕೆ ಬಂದು ನಿಂತಿದೆ. ಆ ಮಟ್ಟಕ್ಕೆ ನಾವು ಆರ್ಥಿಕವಾಗಿ ಮತ್ತು ಅಭಿವೃದ್ಧಿಯಲ್ಲಿ ಮುಂದೆ ನಿಂತಿದ್ವಿ. ಮತ್ತೆ ಇವತ್ತು ಹೇಳ್ತಾರೆ ಸಿದ್ದರಾಮಯ್ಯನವರು, ಈ ದೇಶಕ್ಕೆ ಮೋದಿ ಬಂದಾಗಿಂದ ಏನು ಮಾಡಲಿಲ್ಲ, ಹಾಗೆ ಮಾಡಲಿಲ್ಲ, ಹೀಗೆ ಮಾಡಲಿಲ್ಲ ಅಂತೆಲ್ಲ ಹೇಳ್ತಾರೆ, ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾರೆ. ಇವತ್ತು ನಾವು ರೈಲ್ವೆ ಸ್ಟೇಷನ್ ನೋಡ್ಬೋದು. ಇವತ್ತು ಹೈಟೆಕ್ ರೈಲ್ವೆ ಸ್ಟೇಷನ್ಗಳು, ಪ್ರತಿ ಒಂದೊಂದು ರೈಲ್ವೆ ಸ್ಟೇಷನ್ಗಳು ಹೈಟೆಕ್ ಆಗಿದೆ. ರೈಲ್ವೆಗಳು ಮೊದಲು ಪಾನ್ ಪರಾಗು ಬೀಡಗಳೆಲ್ಲ ಹಾಕಿ ಉಗಿದು ಕಾರ್ಪೊರೇಷನ್ ತೊಟ್ಟಿ ಥರ ಇದ್ದು, ಇವತ್ತು ಒಂದು ರೈಲ್ವೆ ಸ್ಟೇಷನ್ಗಳು ವಿಮಾನ ನಿಲ್ದಾಣಗಳ ಥರ ಒಂದು ಆಗಿದ್ದಾವೆ, ಅಭಿವೃದ್ಧಿ ಆಗಿದ್ದಾವೆ. ಇವತ್ತು ರಸ್ತೆಗಳು ಎಷ್ಟು ಅಭಿವೃದ್ಧಿ ಆಗ್ತಾ ಇದ್ದಾವೆ, ಎಷ್ಟೊಂದು ದೇಶದ ಇಡೀ ಭಾರತ್ಮಾಲಾ ರಸ್ತೆ ಇರ್ಬೋದು, ಪ್ರತಿ ಒಂದು ದಿನಕ್ಕೆ ಇಷ್ಟು ಕಿಲೋಮೀಟರ್ ಅಂತ ಒಂದು ಅಭಿವೃದ್ಧಿ ಆಗ್ತಾ ಹೋಗ್ತವೆ. ಅಂತ ಸಾಧನೆಗಳು ಸಾಕಷ್ಟಿದ್ದಾವೆ. ಮತ್ತೆ ಸಿದ್ದರಾಮಯ್ಯ ಹೇಳ್ತಾರೆ ನಾವು ದೇಶಕ್ಕೆ ಏನು ಕೊಟ್ಟರೆ, ಅವ್ರು ಹೇಳಿದ್ರು ಅಕ್ಕಿ ಕೊಡ್ತೀವಿ 10 ಕೆಜಿ ಅಂತ, ಕಳೆದ ಚುನಾವಣೆ ಸಮಯದಲ್ಲಿ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಹೇಳ್ತಾರೆ ಕೇಂದ್ರ ಸರ್ಕಾರದವರು 5 ಕೆಜಿ ಕೊಡ್ತಾರೆ, ನಾವು 5 ಕೆಜಿ ಕೊಡ್ತೀವಿ ಅಂತ ಹೇಳಿದ್ದು, 10 ಕೆಜಿ ಕೊಡ್ತೀವಿ ಅಂತ ನಾವು ಎಲ್ಲಿ ಹೇಳಿದ್ದು ಅಂತಾರೆ. ಈಗ ಉಲ್ಟಾ ಮಾತಾಡ್ತಾವ್ರೆ. ಅದನ್ನು ಸೇರ್ಸೆ ನಾವು ಹೇಳಿದ್ದು. ಮತ್ತೆ ಮೋದಿ ಕೊಡುವಂಥದ್ದು ನಿನ್ಗೆ ಹೇಳಕ್ಕೆ ನಿನ್ಗೇನು ಅರ್ಹತೆ ಇದೆ ಸಿದ್ದರಾಮಯ್ಯನವರೇ? ತಾವು ಯಾರೋ ಕೊಟ್ಟಿದ್ದ ಭಾಗ್ಯವನ್ನ ನೀವು ನಂದು ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಗೆ ಅರ್ಹತೆ ಇಲ್ಲ. ದಯವಿಟ್ಟು ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಮತ್ತೆ ನಿಮ್ಗೆ ಯಾವುದೇ ನೈತಿಕತೆ ಕೂಡ ಇಲ್ಲ ನೀವು. ಅದಲ್ಲದೆ ಸಿದ್ದರಾಮಯ್ಯನವರು ತುಂಬ ಒಂದು ಜಾತಿವಾದಿಗಳು. ಯಾಕೆ ಒಕ್ಕಲಿಗ ಜನಾಂಗ ನೋಡಿದ್ರೆ ಅವ್ರು ಆಗೋದಿಲ್ಲ, ಲಿಂಗಾಯತ್ ಜನಾಂಗ ನೋಡಿದ್ರೆ ಆಗೋದಿಲ್ಲ, ಅದರಲ್ಲಿ SC ST ಜನಾಂಗ ನೋಡಿದ್ರಂತೂ ಮೊದಲೇ ಆಗೋದಿಲ್ಲ. SC ST ಜನಾಂಗಕ್ಕೆ ಮೀಸಲಾಗಿಟ್ಟಂತ ಒಂದು ಹಣವನ್ನ ಬೇರೆ ಭಾಗ್ಯಗಳಿಗೆ ಮತ್ತೆ ಬೇರೆ ಒಂದು ಸಮುದಾಯಕ್ಕೆ ಇವರು ಅದನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಇವರು ಅದರಿಂದ ಇವರು SC STಗೆ ಎಲ್ಲ ಒಂದ್ ಕಡೆ SC ST ಮಕ್ಕಳಿಗೆ, ಬಡ ಮಕ್ಕಳಿಗೆ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು SC ST ಜನ ಇರ್ಬೋದು, ಒಕ್ಕಲಿಗ ಜನ ಇರ್ಬೋದು, ಇದನ್ನ ಅರ್ಥಕೊಬೇಕಾಗ್ತದೆ. ಯಾವುದೇ ಒಂದು ಅಭಿವೃದ್ಧಿ ಆಗ್ಬೋದು, ಯಾವುದನ್ನು ಮಾಡ್ತಾ ಇಲ್ಲ. ಒಂದು ಯಾವುದೋ ಒಂದು ಕೋಮಿಗೆ, ಒಂದು ಸಮುದಾಯಕ್ಕೆ ಅಷ್ಟೇ ಸೀಮಿತವಾಗಿ ಮುಖ್ಯಮಂತ್ರಿ ಆಗಿದ್ದಾರೆ ಹೊರತು ಸಾರ್ವಜನಿಕವಾಗಿ ಎಲ್ಲ ಸಮುದಾಯ ಎಲ್ಲ.